ಪ್ರತಿ ಚುನಾವಣೆಯು ಅಭಿಪ್ರಾಯಗಳ ಗದ್ದಲ, ಚರ್ಚೆಗಳನ್ನು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಯಾರು ಗೆಲ್ಲಲುತ್ತಾರೆ ಮತ್ತು ಯಾಕೆ ಎನ್ನುವ ಭವಿಷ್ಯವಾಣಿಗಳನ್ನು ತರುತ್ತದೆ. ಮತ್ತು ಅನಿವಾರ್ಯವಾಗಿ ಚುನಾವಣಾ ಫಲಿತಾಂಶಗಳು ಘೋಷಣೆಯಾದ ನಂತರ ತಜ್ಞರು ಯಾವಾಗಲೂ ನಾನು ಹೇಳಿದ್ದೆ ಎಂದು ಹೇಳುತ್ತಾರೆ. ಆದರೆ ನುಡಿದಂತೆ ನಡೆಯುವ ಒಂದು ವರ್ಗದ ತಜ್ಞರೆಂದರೆ ಅವರೇ ಅಭಿಪ್ರಾಯ ಸಂಗ್ರಹಕಾರರು. ಹಾಗಾದರೆ ಬಿಹಾರದಲ್ಲಿ ಯಾರು ಗೆಲ್ಲುತ್ತಿದ್ದಾರೆ ಎಂಬುದರ ಬಗ್ಗೆ ಅಭಿಪ್ರಾಯ ಸಂಗ್ರಹಗಳು ಏನು ಹೇಳುತ್ತಿವೆ ಮತ್ತು ಸಮೀಕ್ಷೆಗಳ ಸಮೂಹ ಏನು ಹೇಳುತ್ತಿದೆ ಎಂಬುದನ್ನು ನೋಡೋಣ. ನೆನಪಿಡಿ, ಬಿಹಾರದಲ್ಲಿ 243 ವಿಧಾನಸಭಾ ಸ್ಥಾನಗಳಿವೆ ಮತ್ತು ಅರ್ಧದಷ್ಟು ಅಥವಾ ಬಹುಮತದ ಗಡಿ 122 ಆಗಿದೆ. ಸಮೀಕ್ಷೆಗಳ ಸಮೂಹದ ಸರಾಸರಿಯು NDA ಮೈತ್ರಿಕೂಟವು 110 ಸ್ಥಾನಗಳನ್ನು ಗೆಲ್ಲುವ ಮುನ್ಸೂಚನೆಯೊಂದಿಗೆ ಸ್ಪಷ್ಟವಾಗಿ ಮುನ್ನಡೆಯಲ್ಲಿದೆ ಎಂದು ಹೇಳುತ್ತದೆ. NDA ಎಂದರೆ nitish kumar ಅವರ JDU, BJP ಮತ್ತು ಚಿರಾಗ್ ಪಾಸ್ವಾನ್ ಅವರ LJP ಹಾಗೂ ಇತರ ಸಣ್ಣ ಪಕ್ಷಗಳಾಗಿವೆ. ಆದರೆ 110 ಸ್ಥಾನಗಳೊಂದಿಗೆ NDA ಇನ್ನೂ ಬಹುಮತಕ್ಕಿಂತ 12 ಸ್ಥಾನಗಳಷ್ಟು ಹಿಂದೆ ಇರುತ್ತದೆ. ಈಗ ಎರಡನೇ ಅತಿದೊಡ್ಡ ಮೈತ್ರಿಕೂಟವಾದ ಮಹಾಗಠಬಂಧನ್ 98 ಸ್ಥಾನಗಳನ್ನು ಗೆಲ್ಲಲಿದೆ ಎಂದು ಮುನ್ಸೂಚನೆ ನೀಡಲಾಗಿದೆ. NGB ಮೂಲಭೂತವಾಗಿ ಲಾಲು ಅವರ ಪುತ್ರ ತೇಜಸ್ವಿ ಅವರ ಪಕ್ಷವಾದ RJD ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟವಾಗಿದೆ ಮತ್ತು ಈ ಮೈತ್ರಿಕೂಟದಲ್ಲಿ ಗಮನಾರ್ಹವಾಗಿ ಯಶಸ್ವಿಯಾಗಿರುವ ಸ್ಥಳೀಯ ತೀವ್ರ ಎಡಪಂಥೀಯ ಪಕ್ಷವಾದ CPI ML liberation ಕೂಡ ಇದೆ. ಅಲ್ಲದೆ ಈ ಬಾರಿ ಸಂಭಾವ್ಯವಾಗಿ ದೊಡ್ಡದಾದ ಹೊಸ ಮೂರನೇ ಶಕ್ತಿ ಇದೆ, ಅದು ಜನ್ ಸೂರಜ್ ಪಾರ್ಟಿ. ಇದನ್ನು 2024ರ ಅಕ್ಟೋಬರ್ನಲ್ಲಿ ಮಾಜಿ ಅದ್ಭುತ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಅವರು ಸ್ಥಾಪಿಸಿದರು. ಇವರು 2014ರ ಸಂಸತ್ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರಿಗೆ ಸಲಹೆ ನೀಡುವ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ದರು. ಅವರ ಪಕ್ಷವು 24 ಸ್ಥಾನಗಳನ್ನು ಗೆಲ್ಲಲಿದೆ ಎಂದು ಮುನ್ಸೂಚನೆ ನೀಡಲಾಗಿದೆ ಮತ್ತು ಇದು ಅವರನ್ನು ಕಿಂಗ್ ಮೇಕರ್ ಮಾಡಬಹುದು. ಈ ಮುನ್ಸೂಚನೆಗಳು ಕಳೆದ 3 ತಿಂಗಳಲ್ಲಿ ನಡೆಸಲಾದ ಹಲವಾರು ವಿಶ್ವಾಸಾರ್ಹ ಅಭಿಪ್ರಾಯ ಸಂಗ್ರಹಗಳ ಸರಾಸರಿಯಾಗಿದ್ದರೂ, ವೈಯಕ್ತಿಕ ಮುನ್ಸೂಚನೆಗಳ ವ್ಯಾಪ್ತಿಯು ಕೆಲವು ತೀವ್ರ ಮತ್ತು ವಿರುದ್ಧವಾದ ಮುನ್ಸೂಚನೆಗಳೊಂದಿಗೆ ತುಂಬ ವಿಚಿತ್ರವಾಗಿರಬಹುದು. ಉದಾಹರಣೆಗೆ, ಒಂದು ಅಭಿಪ್ರಾಯ ಸಂಗ್ರಹವು NDAಗೆ 177 ಸ್ಥಾನಗಳ ಭರ್ಜರಿ ಗೆಲುವು ಸಿಗಲಿದೆ ಎಂದು ಮುನ್ಸೂಚಿಸಿದರೆ, ಮತ್ತೊಂದು ಮಹಾಗಠಬಂಧನ್ಗೆ 155 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಭರ್ಜರಿ ಗೆಲುವು ಸಿಗಲಿದೆ ಎಂದು ಮುನ್ಸೂಚಿಸುತ್ತದೆ. ಈಗ 2000ದಿಂದ 2020ರವರೆಗೆ ಬಿಹಾರದಲ್ಲಿ ನಡೆದ ಎಲ್ಲ ವಿಶ್ವಾಸಾರ್ಹ ಅಭಿಪ್ರಾಯ ಸಂಗ್ರಹಗಳನ್ನು ಅಂದರೆ ಒಟ್ಟು 25 ಸಮೀಕ್ಷೆಗಳನ್ನು ಅಧ್ಯಯನ ಮಾಡಿದಾಗ ಸಮೀಕ್ಷೆಗಳ ಸಮೂಹದ ಸರಾಸರಿಯು ಅವುಗಳು ಹೆಚ್ಚಾಗಿ ತಪ್ಪು ವಿಜೇತರನ್ನು ಮುನ್ಸೂಚಿಸಿವೆ ಎಂದು ಬಹಿರಂಗಪಡಿಸುತ್ತದೆ. ವಾಸ್ತವವಾಗಿ ಬಿಹಾರದಲ್ಲಿನ ಯಾವುದೇ ಅಭಿಪ್ರಾಯ ಸಂಗ್ರಹವು ಮುನ್ಸೂಚನೆಯನ್ನು ಸರಿಯಾಗಿ ನೀಡುವುದಕ್ಕಿಂತ ತಪ್ಪಾಗಿ ನೀಡುವ ಸಾಧ್ಯತೆ ಹೆಚ್ಚು. ದತ್ತಾಂಶವು ತೋರಿಸುವುದೇನೆಂದರೆ ಬಿಹಾರದ 56% ಚುನಾವಣಾ ಸಮೀಕ್ಷೆಗಳು ತಪ್ಪು ವಿಜೇತರನ್ನು ಊಹಿಸಿವೆ ಮತ್ತು ಕೇವಲ 44 ಮಾತ್ರ ಸರಿಯಾದ ಮುನ್ಸೂಚನೆಯನ್ನು ನೀಡಿವೆ. ಈಗ ನಾವು ಬಿಹಾರದಲ್ಲಿನ ಚುನಾವಣಾ ಸಮೀಕ್ಷೆಗಳ ನಿಖರತೆಯನ್ನು ಭಾರತದ ಉಳಿದ ಭಾಗಗಳೊಂದಿಗೆ ಹೋಲಿಸಿದರೆ, ಭಾರತದಲ್ಲಿನ ವಿಧಾನಸಭಾ ಚುನಾವಣೆಗಳ ಎಲ್ಲ ಚುನಾವಣಾ ಸಮೀಕ್ಷೆಗಳು 70% ಬಾರಿ ಸರಿಯಾದ ಮುನ್ಸೂಚನೆಯನ್ನು ನೀಡಿವೆ ಮತ್ತು ಕೇವಲ 30% ಬಾರಿ ತಪ್ಪಾಗಿವೆ. ಮತ್ತು ನಾವು ಎಲ್ಲ ಪ್ರತ್ಯೇಕ ರಾಜ್ಯಗಳಾದ್ಯಂತ ಚುನಾವಣಾ ಸಮೀಕ್ಷೆಗಳ ನಿಖರತೆಯನ್ನು ಶ್ರೇಣೀಕರಿಸಿದರೆ ಬಿಹಾರವು ಬಹಳ ಕೆಳಮಟ್ಟದ ಸ್ಥಾನದಲ್ಲಿದೆ. ಚುನಾವಣಾ ಸಮೀಕ್ಷೆಗಳಲ್ಲಿ ಅತ್ಯುತ್ತಮ ದಾಖಲೆಯನ್ನು ಹೊಂದಿರುವ 4 ರಾಜ್ಯಗಳೆಂದರೆ ಆಂಧ್ರ, ಕೇರಳ, ಗುಜರಾತ್ ಮತ್ತು ಅಸ್ಸಾಂ. ಸಾಧಾರಣವಾಗಿ ಉತ್ತಮ ಮುನ್ಸೂಚನೆಗಳನ್ನು ಹೊಂದಿರುವ ಮುಂದಿನ 11 ರಾಜ್ಯಗಳಲ್ಲಿ ತಮಿಳುನಾಡು, ಬಂಗಾಳ, ಯುಪಿ ಮತ್ತು ಇತರ ರಾಜ್ಯಗಳು ಸೇರಿವೆ. ಅಂತಿಮವಾಗಿ ಚುನಾವಣಾ ಮುನ್ಸೂಚನೆಗಳ ಅತ್ಯಂತ ಕೆಟ್ಟ ದಾಖಲೆಯನ್ನು ಹೊಂದಿರುವ 4 ರಾಜ್ಯಗಳ ಪಟ್ಟಿಯಲ್ಲಿ ಬಿಹಾರವು ಅಗ್ರಸ್ಥಾನದಲ್ಲಿದೆ. ಹಾಗಾದರೆ ಸಮೀಕ್ಷಕರು ಬಿಹಾರದಲ್ಲಿ ಯಾಕೆ ಇಷ್ಟೊಂದು ತಪ್ಪಾಗಿ ಊಹಿಸುತ್ತಾರೆ? ಎರಡು ಸಂಭವನೀಯ ಕಾರಣಗಳು: ಮಹಿಳೆಯರು ಮತ್ತು ವಲಸೆ. ಇಂದು ಬಿಹಾರ ಚುನಾವಣೆಗಳಲ್ಲಿ ಮಹಿಳೆಯರ ಮತದಾನದ ಪ್ರಮಾಣವು ಪುರುಷರ ಮತದಾನಕ್ಕಿಂತ ದೊಡ್ಡ ಅಂತರದಲ್ಲಿ ಹೆಚ್ಚಾಗಿದೆ. ಈ ಲಿಂಗ ಅಂತರವು ದೇಶದ ಯಾವುದೇ ರಾಜ್ಯಕ್ಕಿಂತ ಅತಿ ಹೆಚ್ಚಿನದಾಗಿದೆ. ಎಲ್ಲ ಲೋಕಸಭಾ ಮತ್ತು ವಿಧಾನಸಭಾ ಬಿಹಾರ ಚುನಾವಣೆಗಳಲ್ಲಿ ಮಹಿಳೆಯರ ಮತದಾನವು ಪುರುಷರ ಮತದಾನಕ್ಕಿಂತ ಬರೋಬ್ಬರಿ 5.9% ಹೆಚ್ಚಾಗಿದೆ. ಪುರುಷರಿಗೆ ಹೋಲಿಸಿದರೆ ಅತಿ ಕಡಿಮೆ ಮಹಿಳಾ ಮತದಾನ ಪ್ರಮಾಣವನ್ನು ಹೊಂದಿರುವ ರಾಜ್ಯ ಗುಜರಾತ್. ಅಲ್ಲಿ ಮಹಿಳೆಯರ ಮತದಾನವು ಪುರುಷರಿಗಿಂತ 6% ಕಡಿಮೆ ಇದೆ. ಈಗ ಒಂದು ಸಣ್ಣ ವಿಷಯಾಂತರವಾಗಿ, ಹಲವು ವರ್ಷಗಳಿಂದ 18 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಲಕ್ಷಾಂತರ ಅರ್ಹ ಮಹಿಳೆಯರನ್ನು ಚುನಾವಣಾ ಆಯೋಗವು ಅಧಿಕೃತವಾಗಿ ಮತದಾರರಾಗಿ ನೋಂದಾಯಿಸಿಲ್ಲ. ಇತ್ತೀಚಿನ ಆತುರದ ಮತ್ತು ಅವಸರದ SIR ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿತು. ಬಿಹಾರದಲ್ಲಿ ಕಾಣೆಯಾದ ಮಹಿಳೆಯರ ಸಂಖ್ಯೆ ಕಳೆದ ವರ್ಷದಿಂದ ದ್ವಿಗುಣಗೊಂಡಿದೆ. ಆದರೆ ಒಂದು ನಿರ್ದಿಷ್ಟ ಮಟ್ಟಿಗೆ ಬಿಹಾರದ ಮಹಿಳಾ ಮತದಾರರು ಈ ಕಾಣೆಯಾದ ಮಹಿಳೆಯರ ವಿದ್ಯಮಾನವನ್ನು ಚುನಾವಣೆಗಳಲ್ಲಿ ಹೆಚ್ಚಿನ ಭಾಗವಹಿಸುವಿಕೆಯ ಮೂಲಕ ಮೀರಿದ್ದಾರೆ. ಅಧಿಕೃತ ಚುನಾವಣಾ ಆಯೋಗದ ನಿಯಮಗಳ ಪ್ರಕಾರ 39 ದಶಲಕ್ಷ ಪುರುಷರಿದ್ದರೆ ಕೇವಲ 35 ದಶಲಕ್ಷ ಮಹಿಳೆಯರಿದ್ದಾರೆ. ಆದರೆ ಸುಮಾರು 54% ಪುರುಷರು ಮತದಾನ ಮಾಡಿದರೆ ಸುಮಾರು 60% ಮಹಿಳೆಯರು ಮತದಾನ ಮಾಡುತ್ತಾರೆ. ಹಾಗಾಗಿ ಅಂತಿಮವಾಗಿ ಮತ ಚಲಾಯಿಸುವ ಪುರುಷರು ಮತ್ತು ಮಹಿಳೆಯರ ಸಂಖ್ಯೆಗಳು ಬಹುತೇಕ ಒಂದೇ ಆಗಿರುತ್ತವೆ. ಬಿಹಾರದಲ್ಲಿ ಮಹಿಳೆಯರಿಗಿಂತ ಕೇವಲ 3 ಲಕ್ಷ ಹೆಚ್ಚು ಪುರುಷರು ಮತ ಚಲಾಯಿಸುತ್ತಾರೆ. ನಮ್ಮ ಮುಖ್ಯ ವಿಷಯಕ್ಕೆ ಹಿಂತಿರುಗೋಣ. ಬಿಹಾರದಲ್ಲಿ ಕಳೆದ 60 ವರ್ಷಗಳಲ್ಲಿ ಮತದಾನದ ನಡವಳಿಕೆಯಲ್ಲಿ ನಾಟಕೀಯ ಬದಲಾವಣೆಯಾಗಿದೆ. ಪುರುಷರ ಮತದಾನವು ವಾಸ್ತವವಾಗಿ 0.8%ದಷ್ಟು ಕಡಿಮೆಯಾಗಿದ್ದರೆ, ಮಹಿಳೆಯರ ಮತದಾನದಲ್ಲಿ ಅದ್ಭುತ 84%ದಷ್ಟು ಏರಿಕೆಯಾಗಿದೆ. ಬಿಹಾರದ ಚುನಾವಣೆಗಳಲ್ಲಿ ಮಹಿಳಾ ಮತದಾರರ ಈ ಹೆಚ್ಚಿನ ಪಾಲ್ಗೊಳ್ಳುವಿಕೆಯು ಬಿಹಾರದ ರಾಜಕೀಯವನ್ನು ವಾಸ್ತವವಾಗಿ ತಲೆ ಕೆಳಗಾಗಿಸಿದೆ. 1962ರಲ್ಲಿ ಮಹಿಳೆಯರ ಮತದಾನವು ತುಂಬ ಕಡಿಮೆ ಇತ್ತು, ಪುರುಷರ ಮತದಾನಕ್ಕಿಂತ ಬೃಹತ್ 23%ದಷ್ಟು ಕಡಿಮೆ. 2020ರಲ್ಲಿ ಬಿಹಾರದಲ್ಲಿ ಮಹಿಳೆಯರ ಮತದಾನವು ಪುರುಷರಿಗಿಂತ 5.2% ಹೆಚ್ಚಾಗಿತ್ತು. ಹಾಗಾದರೆ ಚುನಾವಣಾ ಸಮೀಕ್ಷಕರಿಗೆ ಮಹಿಳೆಯರ ಮತವನ್ನು ಸರಿಯಾಗಿ ಅಂದಾಜು ಮಾಡಲು ಏಕೆ ಸಾಧ್ಯವಾಗುತ್ತಿಲ್ಲ? ಮಹಿಳೆಯರ ಮತದ ಪ್ರಾಮುಖ್ಯತೆಯಲ್ಲಿನ ಈ ನಂಬಲಸಾಧ್ಯವಾದ ಏರಿಕೆಯು ಬಿಹಾರದಲ್ಲಿ ಇದುವರೆಗಿನ ಅಭಿಪ್ರಾಯ ಸಂಗ್ರಹಣೆಗಳು ತಪ್ಪಾಗಲು ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಮೊದಲನೆಯದಾಗಿ, ಕ್ಷೇತ್ರ ಕಾರ್ಯದಲ್ಲಿ ಲಿಂಗ ತಾರತಮ್ಯ. ಸಮೀಕ್ಷಾ ಸಂಸ್ಥೆಗಳಲ್ಲಿನ ಸುಮಾರು 90%ದಷ್ಟು ಸಂದರ್ಶಕರು ನಗರಗಳಿಂದ ಬಂದ ಪುರುಷರಾಗಿದ್ದಾರೆ. ನಮ್ಮ ಪ್ರಾಯೋಗಿಕ ಸಮೀಕ್ಷೆಗಳ ಅನುಭವದ ಪ್ರಕಾರ, ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿನ ಮಹಿಳೆಯರು ಅಪರಿಚಿತ ಪುರುಷರ ಪ್ರಶ್ನೆಗಳಿಗೆ ಉತ್ತರಿಸಲು ಹಿಂಜರಿಯುತ್ತಾರೆ. ಇತರ ರಾಜ್ಯಗಳಲ್ಲಿನ ಸಮೀಕ್ಷೆಗಳಿಗೂ ಇದು ಸತ್ಯವಾಗಿದ್ದರೂ, ಬಿಹಾರದಲ್ಲಿ ಮಹಿಳೆಯರ ಮತದಾನದ ಪ್ರಮಾಣ ಹೆಚ್ಚಾಗಿರುವುದರಿಂದ ಅವರ ಅಭಿಪ್ರಾಯವನ್ನು ಕಡಿಮೆ ಅಂದಾಜು ಮಾಡುವುದು ಸ್ಪಷ್ಟವಾಗಿ ಫಲಿತಾಂಶಗಳನ್ನು ಇನ್ನಷ್ಟು ತಿರುಚುತ್ತದೆ. ಎರಡನೆಯದಾಗಿ, ವಲಸೆ. ಬಿಹಾರವು ಅತಿ ಹೆಚ್ಚು ಪುರುಷ ವಲಸೆಯ ದರವನ್ನು ಹೊಂದಿರುವ ರಾಜ್ಯಗಳಲ್ಲಿ ಒಂದಾಗಿದೆ. ರಾಜ್ಯದ ಹೊರಗೆ ಕೆಲಸ ಮಾಡುವ ಪುರುಷರು ಮತ ಚಲಾಯಿಸಲು ಮನೆಗೆ ಮರಳಲು ಸಾಧ್ಯವಾಗುವುದಿಲ್ಲ. ಇದರಿಂದಾಗಿ ಸಮೀಕ್ಷೆದಾರರಿಗೆ ಪ್ರತಿನಿಧಿಸುವ ಮಾದರಿಯನ್ನು ರೂಪಿಸಲು ಮತ್ತು ಮತಗಳ ಬದಲಾವಣೆಯ ಮೇಲೆ ವಲಸೆಯ ಪರಿಣಾಮವನ್ನು ಅಂದಾಜು ಮಾಡಲು ಕಷ್ಟವಾಗುತ್ತದೆ. ಹಾಗಾಗಿ ಪ್ರಶ್ನೆ ಉಳಿದಿದೆ, ಬಿಹಾರದಲ್ಲಿ ಪುರುಷರು ಮತ್ತು ಮಹಿಳೆಯರು ವಿಭಿನ್ನವಾಗಿ ಮತ ಚಲಾಯಿಸುತ್ತಾರೆಯೇ? ಹೌದು, ಅವರು ಹಾಗೆ ಮಾಡುತ್ತಾರೆ ಮತ್ತು ಅದು ನಿರ್ಣಾಯಕವಾಗಿಯೇ. ಸಿಸೇರೋದ ಧನಂಜಯ್ ಅವರ ವಿವರವಾದ ಅಭಿಪ್ರಾಯ ಸಂಗ್ರಹ ಸಮೀಕ್ಷೆಯು ಬಹುಶಃ 2024ರ ಲೋಕಸಭಾ ಚುನಾವಣೆಯನ್ನು ಸರಿಯಾಗಿ ಭವಿಷ್ಯ ನುಡಿದ ಕೆಲವೇ ಕೆಲವು ಸಮೀಕ್ಷೆಗಳಲ್ಲಿ ಒಂದಾಗಿದ್ದು, 48% ಮಹಿಳೆಯರು ಎನ್ಡಿಎಯನ್ನು ಬೆಂಬಲಿಸಿದರೆ, ಕೇವಲ 41%ರಷ್ಟು ಮಂದಿ ಮಹಾಘಟಬಂಧನವನ್ನು ಬೆಂಬಲಿಸಿದ್ದಾರೆ ಎಂದು ಕಂಡುಹಿಡಿದಿದೆ. ಆದರೆ ಪುರುಷರಲ್ಲಿ ಇದು ತದ್ವಿರುದ್ಧವಾಗಿತ್ತು, 46% ಮಹಾಘಟಬಂಧನಕ್ಕೆ ಮತ್ತು 45% ಎನ್ಡಿಎಗೆ. ಈಗ ಇದು ಎನ್ಡಿಎ ಪರವಾಗಿ 7 ಅಂಕಗಳ ಅಂತರವಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಸಿಸೆರೋ ತಮ್ಮ ಸಮೀಕ್ಷೆಗಾಗಿ ಹೆಚ್ಚು ಮಹಿಳಾ ಸಂದರ್ಶಕರನ್ನು ನೇಮಿಸಿಕೊಂಡಿದೆ. ಇದು ಅಭಿಪ್ರಾಯ ಸಂಗ್ರಹ ಸಮೀಕ್ಷೆಗಳಲ್ಲಿ ವಿಧಾನಶಾಸ್ತ್ರವು ನಿಜವಾಗಿಯೂ ಎಷ್ಟು ಮುಖ್ಯ ಎಂಬುದನ್ನು ಸಾಬೀತುಪಡಿಸುತ್ತದೆ. ಬಿಹಾರದಲ್ಲಿನ 2024ರ ಲೋಕಸಭಾ ಚುನಾವಣೆಯ ನೈಜ ಫಲಿತಾಂಶಗಳು ಇದೇ ರೀತಿಯ ಕಥೆಯನ್ನು ಹೇಳುತ್ತವೆ ಮತ್ತು ಮಹಿಳೆಯರ ಮತದಾನದ ಮಹತ್ವವನ್ನು ಖಚಿತಪಡಿಸುತ್ತವೆ. ಅಂದರೆ ಬಿಹಾರದ ಚುನಾವಣಾ ಫಲಿತಾಂಶವನ್ನು ನಿರ್ಧರಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಬಿಹಾರದಲ್ಲಿ ಮತದಾನದ ಮಾದರಿಗಳನ್ನು ಪ್ರಾಂತ್ಯವಾರು ವಿಶ್ಲೇಷಿಸಿದಾಗ, ಎಲ್ಲಿ ಮಹಿಳೆಯರ ಮತದಾನ ಹೆಚ್ಚಾಗಿತ್ತೋ ಅಲ್ಲಿ ಎನ್ಡಿಎ ಹೆಚ್ಚಿನ ಸ್ಥಾನಗಳನ್ನು ಗೆದ್ದಿದೆ ಮತ್ತು ಎಲ್ಲಿ ಮಹಿಳೆಯರ ಮತದಾನ ಕಡಿಮೆ ಇತ್ತೋ ಅಲ್ಲಿ ಮಹಾಘಟಬಂಧನ್ ಹೆಚ್ಚಿನ ಸ್ಥಾನಗಳನ್ನು ಗೆದ್ದಿದೆ. ಇದು ಇಡೀ ರಾಜ್ಯದ ಮಾದರಿಗೆ ವಿರುದ್ಧವಾಗಿದೆ ಎಂದು ತೋರಿಸುತ್ತದೆ. ಮೊದಲನೆಯದಾಗಿ, ಪುರುಷರ ಮತದಾನಕ್ಕೆ ಹೋಲಿಸಿದರೆ ಅತಿ ಹೆಚ್ಚು ಮಹಿಳಾ ಮತದಾನವನ್ನು ಹೊಂದಿರುವ ಬಿಹಾರದ ಅಗ್ರ ಎರಡು ಪ್ರದೇಶಗಳಾದ ಕೋಸಿ ಮತ್ತು ದರ್ಭಾಂಗವನ್ನು ನೋಡಿದಾಗ, ಕೋಸಿಯಲ್ಲಿ ಮಹಿಳೆಯರ ಮತದಾನವು ಪುರುಷರಿಗಿಂತ ಅದ್ಭುತವಾಗಿ 12.5ರಷ್ಟು ಹೆಚ್ಚಿದ್ದರೆ, ದರ್ಭಾಂಗದಲ್ಲಿ ಮಹಿಳೆಯರ ಮತದಾನವು ಪುರುಷರಿಗಿಂತ 11.9.9ರಷ್ಟು ಹೆಚ್ಚಿತ್ತು. ಇದು ಬಿಹಾರದಲ್ಲಿ ಎರಡನೇ ಅತಿ ಹೆಚ್ಚಿನದಾಗಿದೆ. ಮತ್ತು ಅಂತಿಮ ಚುನಾವಣಾ ಫಲಿತಾಂಶಗಳಲ್ಲಿ ಎನ್ಡಿಎ 77%ರಷ್ಟು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಈ ಪ್ರದೇಶದಲ್ಲಿ ಕ್ಲೀನ್ ಸ್ವೀಪ್ ಮಾಡಿತು. ಮತ್ತು ದರ್ಭಾಂಗದಲ್ಲಿ ಎನ್ಡಿಎ 73ರಷ್ಟು ಸ್ಥಾನಗಳನ್ನು ಗೆದ್ದಿತು. ಈಗ ಮಗಧ ಮತ್ತು ಪಾಟ್ನಾ ಎಂಬ ಎರಡು ಪ್ರದೇಶಗಳಲ್ಲಿ ಪುರುಷರಿಗೆ ಹೋಲಿಸಿದರೆ ಮಹಿಳೆಯರ ಮತದಾನದ ಶೇಕಡವಾರು ಪ್ರಮಾಣ ಅತಿ ಕಡಿಮೆ ಇದ್ದ ಕಡೆ ಎನ್ಡಿಎ ಕಳಪೆ ಪ್ರದರ್ಶನ ನೀಡಿತು. ಪಟ್ನಾದಲ್ಲಿ ಮಹಿಳೆಯರ ಮತದಾನವು ಪುರುಷರಿಗಿಂತ 4.5%ದಷ್ಟು ಕಡಿಮೆ ಇದ್ದು, ಎನ್ಡಿಎ ಕೇವಲ 30%ದಷ್ಟು ಸ್ಥಾನಗಳನ್ನು ಜನರಲ್ಲಿ ಗೆದ್ದುಕೊಂಡಿತು. ಮತ್ತು ಮಗಧದಲ್ಲಿ ಮಹಿಳೆಯರ ಮತದಾನವು ಪುರುಷರಿಗಿಂತ 1.8% ಕಡಿಮೆ ಇದ್ದು, NDA ಕೇವಲ 23%ದಷ್ಟು ಸ್ಥಾನಗಳನ್ನು ಗೆದ್ದುಕೊಂಡಿತು. ಹಾಗಾಗಿ ಸಂಕ್ಷಿಪ್ತವಾಗಿ ಮುಖ್ಯ ಅಂಶವೆಂದರೆ, ಒಂದು, ಚುನಾವಣಾ ಪೂರ್ವ ಸಮೀಕ್ಷೆಗಳು ಈ 2025ರ ವಿಧಾನಸಭಾ ಚುನಾವಣೆಗಳಲ್ಲಿ NDAಗೆ ಸ್ಪಷ್ಟ ಮುನ್ನಡೆಯನ್ನು ಮುನ್ಸೂಚಿಸುತ್ತಿವೆ. ಎರಡು, ಆದಾಗ್ಯೂ ಹಿಂದೆ ಬಿಹಾರದಲ್ಲಿ ಚುನಾವಣಾ ಪೂರ್ವ ಸಮೀಕ್ಷೆಗಳು 56%ದಷ್ಟು ಬಾರಿ ತಪ್ಪಾಗಿವೆ. ಮೂರು, ಮಹಿಳೆಯರ ಮತದಾನದ ಪ್ರಮಾಣವು ಪುರುಷರ ಮತದಾನದ ಪ್ರಮಾಣಕ್ಕಿಂತ ಬಹಳ ಹೆಚ್ಚಾಗಿದೆ. ವಾಸ್ತವವಾಗಿ ಭಾರತದ ಎಲ್ಲ ರಾಜ್ಯಗಳಲ್ಲಿಯೇ ಅತಿ ಹೆಚ್ಚು ಲಿಂಗ ಅಂತರ. ನಾಲ್ಕನೇ ಅಂಶ, ಕಳೆದ 6 ದಶಕಗಳಲ್ಲಿ ಮಹಿಳೆಯರ ಮತದಾನದಲ್ಲಿ 84%ದಷ್ಟು ಭಾರಿ ಏರಿಕೆಯಾಗಿದ್ದರೆ, ಅದೇ ಅವಧಿಯಲ್ಲಿ ಪುರುಷರ ಮತದಾನವು ವಾಸ್ತವವಾಗಿ ಕುಸಿದಿದೆ. ಇದಕ್ಕೆ ಕಾರಣವೆಂದರೆ ಬಿಹಾರದಿಂದ ಹೆಚ್ಚಿನ ಸಂಖ್ಯೆಯ ಪುರುಷರು ಇತರ ರಾಜ್ಯಗಳಿಗೆ ವಲಸೆ ಹೋಗುತ್ತಾರೆ ಮತ್ತು ಚುನಾವಣೆಯ ಸಮಯದಲ್ಲಿ ಮತ ಚಲಾಯಿಸಲು ಹಿಂತಿರುಗಲು ಸಾಧ್ಯವಾಗುವುದಿಲ್ಲ. ಅಂತಿಮವಾಗಿ ಬಿಹಾರದಲ್ಲಿ ಮಹಿಳೆಯರು ಮಹಾಘಟಬಂಧನ್ಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ NDAಗೆ ಮತ ಹಾಕುತ್ತಾರೆ, ಆದರೆ ಪುರುಷರು ಮಹಾಘಟಬಂಧನ್ಗೆ ಹೆಚ್ಚು ಮತ ಹಾಕುತ್ತಾರೆ. ಅಂತಿಮವಾಗಿ ವಿಜೇತರು ಯಾರೆಂಬುದನ್ನು ನಿರ್ಧರಿಸುವವರು ಮಹಿಳಾ ಮತದಾರರೇ. ಹಿಂದಿನ ಮತದಾನದ ಮಾದರಿಗಳು ಹಾಗೆಯೇ ಉಳಿದುಕೊಂಡರೆ ಅವರ ಮತದಾನದ ಪ್ರಮಾಣ ಹೆಚ್ಚಾದಷ್ಟು ಫಲಿತಾಂಶವು ಸ್ಪಷ್ಟವಾಗಿರುತ್ತದೆ. ಮುಂದಿನ ಕೆಲವು ವಾರಗಳಲ್ಲಿ ನಾವು ರಾಜ್ಯದಾದ್ಯಂತ ಪ್ರಯಾಣಿಸುತ್ತೇವೆ ಮತ್ತು ಪಟ್ಟಣಗಳು ಹಾಗೂ ಹಳ್ಳಿಗಳಲ್ಲಿನ ಮತದಾರರೊಂದಿಗೆ ಮಾತನಾಡುತ್ತೇವೆ. ಹೆಚ್ಚಿನ ವಿಶ್ಲೇಷಣೆ ಮತ್ತು ಕ್ಷೇತ್ರ ವರದಿಗಳಿಗಾಗಿ ನಮ್ಮನ್ನು ತಪ್ಪದೆ ಅನುಸರಿಸಿ.